ಕರ್ನಾಟಕದಲ್ಲಿ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಇದೆಯಲ್ವಾ, ಇದರ ಕುರಿತು ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. BJP ಹಾಗೆ Congress ನಡುವೆ ಭಾರಿ ದೊಡ್ಡ ವಾಗ್ಯುದ್ಧವೇ ನಡೀತಾ ಇದೆ. ಇದೀಗ ಈ ಆತ್ಮಹತ್ಯೆ ಪ್ರಕರಣ ಸಂಬಂಧ ಕರ್ನಾಟಕ Congress ಸರ್ಕಾರ ಮತ್ತು ಸಚಿವ Priyank Kharge ವಿರುದ್ಧ BJP ಮತ್ತೊಂದು ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ಮುಂದುವರಿಸಿರುವಂತಹ Karnataka BJP ಮೊನ್ನೆ Congress ಗ್ಯಾಂಗ್ ಅಂತ ಉಲ್ಲೇಖಿಸಿ ಟೀಕಿಸಿತ್ತು. ಇದೀಗ Priyank Khargeನ ಸುಪಾರಿ ಕಿಲ್ಲರ್ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಟ್ರೋಲ್ ಮಿನಿಸ್ಟರ್ Priyank Kharge ಭಂಡತನದಲ್ಲಿ CM Siddaramaiah ಅವರನ್ನೇ ಮೀರಿಸ್ತಾರೆ. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಅವರ ಕೊಲೆ ನಡೆದು 10 ದಿನಗಳಾದರೂ ಕೂಡ ಕೊಲೆಗಾರರಾದ Priyank Kharge ಅವರ ಆಪ್ತರನ್ನ ಇದುವರೆಗೂ ಕೂಡ ಪೊಲೀಸರು ಬಂಧಿಸದಿರೋದು ಇದು Congress ಸರ್ಕಾರದ ಪ್ರಾಯೋಜಿತ ಕೊಲೆ ಎಂಬುದಕ್ಕೆ ಸಾಕ್ಷಿ ಹೀಗಂತ BJP ಟೀಕಿಸಿದೆ. ಇನ್ನು ಸುಪಾರಿ ಕಿಲ್ಲರ್ Priyank Kharge ಅವರೇ, ನಿಮ್ಮ ಕುಚಿಕು ರಾಜು ಕಪನೂರು ಮತ್ತವರ ಗ್ಯಾಂಗ್ ಅನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಿ? ಅವರಿಗೆ ಚಹಾ ಎಳನೀರಿನ ವ್ಯವಸ್ಥೆ ಆಗಿದ್ಯಾ? ಹೀಗಂತ ಎಕ್ಸ್ ಸಂದೇಶದಲ್ಲಿ BJP ಪ್ರಶ್ನಿಸಿದೆ. ಇನ್ನು ಮೊನ್ನೆಯಷ್ಟೇ ಟ್ವೀಟ್ ಮಾಡಿದ Karnataka BJP, ರಾಜ್ಯದಲ್ಲಿ ಕೊಲೆ ಬೆದರಿಕೆ, ಆತ್ಮಹತ್ಯೆಗೆ ಸುಪಾರಿ ನೀಡಲಿಕ್ಕೆ ಈ ಕೆಳಗಿನ ಕರ್ನಾಟಕ Congress ಗ್ಯಾಂಗ್ ಅನ್ನು ಸಂಪರ್ಕಿಸಿ ಅಂತ ಹೇಳಿ ಉಲ್ಲೇಖಿಸಿತ್ತು. ಅಲ್ಲದೆ DCM DK Shivakumar, ಸಚಿವ Priyank Kharge, ವಿನಯ್ ಕುಲಕರ್ಣಿ ಸೇರಿದಂತೆ ಹಲವು Congress ನಾಯಕರ ಹೆಸರನ್ನ ಉಲ್ಲೇಖಿಸಿತ್ತು. ಇನ್ನು ಈಗಾಗಲೇ ಈ ಒಂದು ಆತ್ಮಹತ್ಯೆ ಪ್ರಕರಣ ಸಂಬಂಧ ಕರ್ನಾಟಕದಲ್ಲಿ ಭಾರೀ ಪ್ರತಿಭಟನೆ ಕೂಡ ನಡೀತಾ ಇದೆ. ಆದರೆ Priyank Kharge ಅವರು ಮಾತ್ರ ಯಾರು ಏನೇ ಹೇಳಿದ್ರು ಏನೇ ಮಾಡಿದ್ರು ನಾನಂತೂ ರಾಜೀನಾಮೆ ಕೊಡಲ್ಲ, ನಾನು ರಾಜೀನಾಮೆಯನ್ನು ಯಾಕೆ ಕೊಡಬೇಕು ಅಂತ ಹೇಳ್ತಾ ಇದ್ರೆ BJPಯವರು ರಾಜೀನಾಮೆ ಕೊಟ್ಟೇ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈಶ್ವರಪ್ಪನವರ ಹೆಸರು ಕೂಡ ಈ ರೀತಿಯ ಪ್ರಕರಣದಲ್ಲಿ ಕೇಳಿ ಬಂದಾಗ ಅವರು ಹಿಂದೆ ಮುಂದೆ ನೋಡದೆ ರಾಜೀನಾಮೆಯನ್ನು ಕೊಟ್ಟರು. ಆದರೆ ಈಗ ಯಾಕೆ Priyank Kharge ಅವರು ರಾಜೀನಾಮೆಯನ್ನು ಕೊಡ್ತಾ ಇಲ್ಲ, ಕೊಡಬೇಕಲ್ವಾ ಅಂತ ಹೇಳಿ BJP ಪ್ರಶ್ನಿಸ್ತಾ ಇದೆ. ಆದರೆ Congress ಮಾತ್ರ Priyank Kharge ಅವರ ರಾಜೀನಾಮೆ ಕುರಿತು ಏನೂ ಮಾತನಾಡ್ತಿಲ್ಲ. ಹಾಗೆ Priyank Kharge ಅವರು ಕೂಡ ನಾನು ಇವ್ರು ಹೇಳಿದ್ರಂತ ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳಿ Priyank Kharge ಅವರು ಹೇಳ್ತಾ ಇದ್ದಾರೆ. ಇನ್ನು ಇದರ ಕುರಿತು ತನಿಖೆಗಳು ಕೂಡ ನಡೀತಾ ಇದ್ದು, ಆದಷ್ಟು ಬೇಗ ಸತ್ಯಾಸತ್ಯತೆ ಏನಿದೆ ಅದು ಹೊರಗೆ ಬಂದು ಯಾರು ಅಪರಾಧಿ ಇದ್ದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಎಲ್ಲರ ಆಶಯ.